ಕೆನಡಾದಲ್ಲಿ ಭಾರತೀಯ ಯುವಕರ ಕೆರೆ, ಲೇಡಿ ಡಾಕ್ಟರ್ ಇಂದ ಟೆಸ್ಟ್ ಮಾಡಿಸಿಕೊಳ್ಳೋ ಚಟ. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. ಈ ಸ್ಟೋರಿ ನೋಡಿದ್ರೆ ಜಗತ್ತಿನಲ್ಲಿ ಇನ್ನು ಎಂತೆಂಥವರು ಇದ್ದಾರಪ್ಪ ಅನ್ನೋ ಉದ್ಗಾರ ಬರದೇ ಇರಲ್ಲ. ಭಾರತೀಯ ಮೂಲದ ಯುವಕನೊಬ್ಬ ಕೆನಡಾದಲ್ಲಿ ಸುಮ್ ಸುಮ್ನೆ ಆಸ್ಪತ್ರೆಗೆ ಹೋಗೋದು, ಡಾಕ್ಟರೇ ಟೆಸ್ಟ್ ಮಾಡಿ ಅಂತ ಕೇಳೋದು, ಡಾಕ್ಟರ್ ಸಿಗ್ಲಿಲ್ಲ ಅಂದ್ರೆ ನರ್ಸ್ ನೀವೇ ನೋಡಿ ಅಂತ ಬೆನ್ನು ಬೀಳೋದು. ಇದೇ ಯುವಕನಿಗೆ ಒಂಥರ ಹವ್ಯಾಸ, ಅಭ್ಯಾಸ. ಅದರಲ್ಲೂ ಲೇಡಿ ಡಾಕ್ಟರ್ ಮತ್ತು ಮಹಿಳಾ ಸಿಬ್ಬಂದಿ ಎಲ್ಲೆಲ್ಲಿ ಇರ್ತಾರೋ ಅಲ್ಲಲ್ಲಿಗೆ ಮಾತ್ರನೇ ಈತ ಹೋಗೋದು. ಅವರಿಂದ ಹೇಗಾದ್ರೂ ಮಾಡಿ ಮೈ ಮುಟ್ಟಿಸಿಕೊಂಡು ಟ್ರೀಟ್ಮೆಂಟ್ ತೆಗೆದುಕೊಳ್ಳೋ ನಾಟಕ ಆಡೋದು. ಈ ವಿಚಿತ್ರ ಮನಸ್ಥಿತಿಯ ಯುವಕನನ್ನ ಅಲ್ಲಿನ ಪೊಲೀಸರು ವಶಕ್ಕೆ ಪಡೆದು ತನಿಖೆ ಶುರು ಮಾಡಿದ್ದಾರೆ. ಈತನ ಹಿನ್ನೆಲೆ ಏನು? ಆತ ಬಳಸಿದ್ದ ಟ್ರಿಕ್ ಏನು? ಕೆನಡಾದಲ್ಲಿ ಈತನ ಬಗ್ಗೆ ಯಾವ ರೀತಿ ಆಕ್ರೋಶ ವ್ಯಕ್ತವಾಗಿದೆ? ಪೊಲೀಸರು ಈತನ ಮೇಲೆ ಯಾವೆಲ್ಲ ಕೇಸ್ ಹಾಕಿದ್ದಾರೆ? ಎಲ್ಲದರ ಬಗ್ಗೆ ವಿವರ ಇಲ್ಲಿದೆ. ಮಹಿಳಾ ಸಿಬ್ಬಂದಿ ಜೊತೆಗೆ ಅಸಭ್ಯ ವರ್ತನೆ, ಪೀಲ್ ರೀಜನಲ್ ಪೊಲೀಸರಿಂದ ಯುವಕ ಅರೆಸ್ಟ್. ವಿದೇಶಕ್ಕೆ ಹೋಗಿ ನಮ್ಮ ದೇಶದ ಹೆಸರನ್ನ ಎತ್ತಿ ಹಿಡಿಯುವ ಎಷ್ಟೋ ಮಂದಿ ಭಾರತೀಯರಿದ್ದಾರೆ. ಆದರೆ ಕೆಲವೊಮ್ಮೆ ಕೆಲವರು ಮಾಡುವ ಕೆಲಸಗಳಿಂದ ಇಡೀ ಸಮುದಾಯವೇ ತಲೆ ತಗ್ಗಿಸುವಂತಾಗುತ್ತದೆ. ಕೆನಡಾದಿಂದ ವರದಿಯಾಗಿರುವ ಈ ಘಟನೆಯು ಇದಕ್ಕೆ ಸಾಕ್ಷಿಯಾಗಿದೆ. ಕೆನಡಾದ ಮಿಸಿಸೌಗಾದಲ್ಲಿ 25 ವರ್ಷದ ಭಾರತೀಯ ಮೂಲದ ಯುವಕನೊಬ್ಬನನ್ನ ಅಲ್ಲಿನ ಪೊಲೀಸರು ಬಂಧಿಸಿದ್ದಾರೆ. ಈತ ಮಾಡಿರುವ ಕೆಲಸ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ವೈದ್ಯಕೀಯ ಚಿಕಿತ್ಸೆ ಪಡೆಯುವ ನೆಪದಲ್ಲಿ ಕ್ಲಿನಿಕ್ಗಳಿಗೆ ಹೋಗುತ್ತಿದ್ದ ಈತ ಅಲ್ಲಿನ ಮಹಿಳಾ ವೈದ್ಯರು ಮತ್ತು ಸಿಬ್ಬಂದಿಗಳ ಜೊತೆ ಅಸಭ್ಯವಾಗಿ ವರ್ತಿಸುತ್ತಿದ್ದ. ಅಷ್ಟೇ ಅಲ್ಲ, ತನ್ನ ನಿಜವಾದ ಹೆಸರನ್ನ ಮುಚ್ಚಿಟ್ಟು ಬೇರೊಬ್ಬರ ಹೆಸರಿನಲ್ಲಿ ಈ ಕೃತ್ಯ ಎಸಗುತ್ತಿದ್ದ. ಘಟನೆಯ ವಿವರಕ್ಕೆ ಬರೋದಾದ್ರೆ, ಈ ಆರೋಪಿಯ ಹೆಸರು ವೈಭವ್, ವಯಸ್ಸು 25 ವರ್ಷ. ಈತ ಕೆನಡಾದ ಬ್ರಾಂಪ್ಟನ್ ನಿವಾಸಿ. ಪೀಲ್ ರೀಜನಲ್ ಪೊಲೀಸ್ ನೀಡಿರುವ ಮಾಹಿತಿಯ ಪ್ರಕಾರ ವೈಭವ್ 2025ರ ಆರಂಭದಿಂದಲೂ ಹಲವಾರು ತಿಂಗಳುಗಳ ಕಾಲ ಈ ವಿಕೃತ ಕೆಲಸವನ್ನ ಮಾಡಿಕೊಂಡು ಬಂದಿದ್ದ. ಆರೋಪಿ ವೈಭವ್ ಮಿಸಿಸೌಗದ ಬೇರೆ ಬೇರೆ ಮೆಡಿಕಲ್ ಕ್ಲಿನಿಕ್ಗಳಿಗೆ ರೋಗಿಯ ಸೋಗಿನಲ್ಲಿ ಹೋಗುತ್ತಿದ್ದ. ತನಗೆ ಏನೋ ದೊಡ್ಡ ಕಾಯಿಲೆ ಇದೆ ಅಥವಾ ತೀವ್ರವಾದ ಆರೋಗ್ಯ ಸಮಸ್ಯೆ ಇದೆ ಎಂದು ಸುಳ್ಳು ಹೇಳುತ್ತಿದ್ದ. ಆದರೆ ಆತನ ಮುಖ್ಯ ಉದ್ದೇಶ ಚಿಕಿತ್ಸೆ ಪಡೆಯುವುದಾಗಿರಲಿಲ್ಲ. ಬದಲಾಗಿ ಅಲ್ಲಿರುವ ಮಹಿಳಾ ವೈದ್ಯರು ಮತ್ತು ಮಹಿಳಾ ಸಿಬ್ಬಂದಿಗಳು ಪರೀಕ್ಷಿಸುವ ನೆಪದಲ್ಲಿ ತನ್ನನ್ನ ಮುಟ್ಟಬೇಕು ಅನ್ನೋದೇ ಅವನ ಟಾರ್ಗೆಟ್ ಆಗಿದೆ.
ಕೇವಲ ಸ್ಪರ್ಶವಷ್ಟೇ ಅಲ್ಲ, ತಪಾಸಣೆಯ ಸಮಯದಲ್ಲಿ ಈತ ಮಹಿಳಾ ವೈದ್ಯರ ಮುಂದೆ ತನ್ನ ದೇಹವನ್ನ ಪ್ರದರ್ಶನ ಮಾಡುತ್ತಿದ್ದ ಮತ್ತು ಅಸಭ್ಯವಾಗಿ ನಡೆದುಕೊಳ್ಳುತ್ತಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹಲವಾರು ಕ್ಲಿನಿಕ್ಗಳಲ್ಲಿ ಈತ ಇದೇ ರೀತಿ ವರ್ತಿಸಿದ್ದಾನೆ. ಹಾಗೆ ಈತ ಇಷ್ಟೆಲ್ಲ ಮಾಡುವಾಗ ತನ್ನ ನಿಜವಾದ ಹೆಸರನ್ನ ಎಲ್ಲೂ ಬಳಸುತ್ತಿರಲಿಲ್ಲ. ಅಧಿಕಾರಿಗಳಿಗೆ ಸಿಕ್ಕಿ ಬೀಳಬಾರದು ಅನ್ನೋ ಪ್ಲಾನ್ ಮಾಡಿದ್ದ ವೈಭವ್ ಬೇರೊಬ್ಬರ ಗುರುತನ್ನ ಕದಿಯುವ ಕೆಲಸವನ್ನ ಮಾಡಿದ್ದ. ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿರೋ ಪ್ರಕಾರ ಈತ ಕ್ಲಿನಿಕ್ಗಳಿಗೆ ಹೋದಾಗೆಲ್ಲ ಆಕಾಶ್ ದೀಪ್ ಸಿಂಗ್ ಎಂಬ ನಕಲಿ ಹೆಸರನ್ನ ಬಳಸುತ್ತಿದ್ದ. ಅಧಿಕೃತ ದಾಖಲೆಗಳಲ್ಲಿಯೂ ಇದೇ ಹೆಸರನ್ನ ನಮೂದಿಸುತ್ತಿದ್ದ. ಅಂದರೆ ಒಂದು ಕಡೆ ಮಹಿಳೆಯರ ಜೊತೆ ಅಸಭ್ಯ ವರ್ತನೆ, ಇನ್ನೊಂದು ಕಡೆ ಐಡೆಂಟಿಟಿ ಥೆಫ್ಟ್ ಅಥವಾ ಗುರುತು ಕಳ್ಳತನದ ಕೃತ್ಯ ಎಸಗಿದ್ದಾನೆ. ಡಾಕ್ಟರ್ ಅಪಾಯಿಂಟ್ಮೆಂಟ್ಗೆ ಪರದಾಡುವ ಸ್ಥಿತಿ. ವೈಭವ್ ವಿರುದ್ಧ 4 ಪ್ರಮುಖ ಆರೋಪಗಳು. ಒಬ್ಬ ವ್ಯಕ್ತಿ ಟ್ರೀಟ್ಮೆಂಟ್ಗಾಗಿ ವೈದ್ಯರ ಬಳಿ ಹೋದಾಗ ವೈದ್ಯರು ರೋಗಿಯನ್ನು ನಂಬಿ ಟ್ರೀಟ್ಮೆಂಟ್ ನೀಡ್ತಾರೆ. ಆದರೆ ವೈಭವ್ ಆ ನಂಬಿಕೆಯನ್ನ ದುರುಪಯೋಗಪಡಿಸಿಕೊಂಡು ತನ್ನ ವಿಕೃತ ಆಸೆಗಳನ್ನ ತೀರಿಸಿಕೊಳ್ಳಲು ಕಾಯಿಲೆಯ ನಾಟಕ ಮಾಡಿದ್ದಾನೆ ಎಂದು ತನಿಖಾ ಅಧಿಕಾರಿಗಳು ಆರೋಪಿಸಿದ್ದಾರೆ. ಈತನ ಅಸಭ್ಯ ವರ್ತನೆ ಮಿತಿ ಮೀರಿದಾಗ ದೂರುಗಳು ದಾಖಲಾಗಿವೆ. ಅಂತಿಮವಾಗಿ ಡಿಸೆಂಬರ್ 4, 2025ರಂದು ಪೀಲ್ ರೀಜನಲ್ ಪೊಲೀಸರು ಕಾರ್ಯಾಚರಣೆ ನಡೆಸಿ ವೈಭವ್ನನ್ನ ಬಂಧಿಸಿದ್ದಾರೆ. ಸದ್ಯ ವೈಭವ್ ಪೊಲೀಸರ ಕಸ್ಟಡಿಯಲ್ಲಿದ್ದು ಜಾಮೀನು ವಿಚಾರಣೆಗಾಗಿ ಕಾಯ್ತಾ ಇದ್ದಾನೆ. ಪೊಲೀಸರು ಈತನ ಮೇಲೆ 4 ಮುಖ್ಯ ಆರೋಪಗಳನ್ನು ಹೊರಿಸಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿ ಅಸಭ್ಯವಾಗಿ ವರ್ತಿಸಿರುವುದು, ಲಾಭ ಪಡೆಯುವ ಉದ್ದೇಶದಿಂದ ನಕಲಿ ಗುರುತು ಸೃಷ್ಟಿಸಿ ವಂಚನೆ ಮಾಡಿ ಬೇರೊಬ್ಬರ ಐಡಿ ಕಾರ್ಡ್ ಅಥವಾ ದಾಖಲೆಗಳನ್ನ ಅಕ್ರಮವಾಗಿ ಇಟ್ಟುಕೊಂಡಿರುವುದು ಹಾಗೂ ಗುರುತು ಕಳ್ಳತನದ ಆರೋಪಗಳನ್ನ ಹೊರಿಸಲಾಗಿದೆ. ಬ್ರಾಂಪ್ಟನ್ನ 12 ಡಿವಿಷನ್ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಬ್ಯೂರೋ ಈ ಪ್ರಕರಣದ ತನಿಖೆಯನ್ನು ನಡೆಸುತ್ತಿದೆ. ಈ ಸುದ್ದಿ ಹೊರಬೀಳ್ತಿದ್ದಂತೆಯೇ ಕೆನಡಾದಲ್ಲಿರುವ ಭಾರತೀಯರು ಮತ್ತು ಸ್ಥಳೀಯ ಕೆನಡಿಯನ್ನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಒಂದು ಬಲವಾದ ಕಾರಣವೂ ಇದೆ. ಸದ್ಯ ಕೆನಡಾದಲ್ಲಿ ಹೆಲ್ತ್ ಕೇರ್ ಕ್ರೈಸಿಸ್ ಅಂದ್ರೆ ಆರೋಗ್ಯದ ವ್ಯವಸ್ಥೆಯಲ್ಲಿ ಸಮಸ್ಯೆಗಳಿವೆ. ಸಾಮಾನ್ಯವಾಗಿ ಜನರು ಡಾಕ್ಟರ್ ಅಪಾಯಿಂಟ್ಮೆಂಟ್ ಸಿಗದೆ ಪರದಾಡುತ್ತಿದ್ದಾರೆ. ಕೆಲವರು ಟ್ರೀಟ್ಮೆಂಟ್ ಸಿಗದೆ ಪ್ರಾಣ ಕಳೆದುಕೊಳ್ತಿದ್ದಾರೆ. ಇಂತಹ ಗಂಭೀರ ಪರಿಸ್ಥಿತಿ ಇರುವಾಗ ವೈಭವ್ನಂತಹ ವ್ಯಕ್ತಿಗಳು ಸುಳ್ಳು ಕಾಯಿಲೆಯ ನೆಪ ಹೇಳಿ ಡಾಕ್ಟರ್ಗಳ ಅಮೂಲ್ಯ ಸಮಯವನ್ನು ಹಾಳು ಮಾಡಿದ್ದು ಜನರಿಗೆ ರೊಚ್ಚಿಗೇಳುವಂತೆ ಮಾಡಿದೆ.
ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಆಕ್ರೋಶಗಳು ವ್ಯಕ್ತವಾಗಿವೆ. ಕೆನಡಿಯನ್ನರು ಟ್ರೀಟ್ಮೆಂಟ್ಗಾಗಿ ಕಾಯುತ್ತಾ ಸಾಯ್ತಾ ಇದ್ದಾರೆ. ಆದರೆ ಈ ವೈಭವ್ ಆಕಾಶದೀಪ್ ಎಂಬ ಹೆಸರಿನಲ್ಲಿ ಕ್ಲಿನಿಕ್ಗಳಿಗೆ ಹೋಗಿ ಮಹಿಳಾ ಸಿಬ್ಬಂದಿಗಳಿಂದ ಮುಟ್ಟಿಸಿಕೊಳ್ಳುವ ಉದ್ದೇಶದಿಂದಲೇ ನಾಟಕ ಮಾಡಿದ್ದಾನೆ. ಇಂಥ ಗಲೀಜನ್ನ ಕೆನಡಾಕ್ಕೆ ತಂದು ತೆರಿಗೆದಾರರ ಹಣವನ್ನ ಹಾಳು ಮಾಡಲಾಗುತ್ತಿದೆ. ಇವನನ್ನು ತಕ್ಷಣ ಗಡಿಪಾರು ಮಾಡಿ ಎಂದು ಕಿಡಿಕಾರಿದ್ದಾರೆ. ಇದು ಕೇವಲ ಒಬ್ಬ ವ್ಯಕ್ತಿಯ ಮೇಲಿನ ಕೋಪವಲ್ಲ. ಇಂತಹ ಕೃತ್ಯಗಳಿಂದ ಅಲ್ಲಿ ವಾಸಿಸುವ ಲಕ್ಷಾಂತರ ಪ್ರಾಮಾಣಿಕ ಭಾರತೀಯರಿಗೂ ಮುಜುಗರವಾಗ್ತಾ ಇದೆ ಅನ್ನೋದು ಅಲ್ಲಿನ ಜನರ ಮಾತು. ಪೊಲೀಸರು ಕೇವಲ ಈತನನ್ನ ಬಂಧಿಸಿ ಸುಮ್ಮನಾಗಿಲ್ಲ. ಈತ ಇನ್ನು ಅನೇಕ ಮಹಿಳೆಯರಿಗೆ ಇದೇ ರೀತಿ ಕಿರುಕುಳ ನೀಡಿರಬಹುದು. ಅವರಲ್ಲಿ ಬಹಳಷ್ಟು ಜನರು ದೂರು ನೀಡಲು ಮುಂದೆ ಬಂದಿರುವುದಿಲ್ಲ ಎಂದು ತನಿಖಾಧಿಕಾರಿಗಳು ಹೇಳಿದ್ದಾರೆ. ಹಾಗಾಗಿ ಪೀಲ್ ರೀಜನಲ್ ಪೊಲೀಸರು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಮಿಸಿಸೌಗಾದ ಯಾವುದೇ ಕ್ಲಿನಿಕ್ ಅಲ್ಲಿ ನಿಮಗೂ ಅಥವಾ ನಿಮಗೆ ತಿಳಿದವರಿಗೂ ಇಂತಹ ಅನುಭವ ಆಗಿದ್ದರೆ ಅಥವಾ ಈತನ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ದರೆ ತಕ್ಷಣವೇ ಸಂಪರ್ಕಿಸಿ ಎಂದು ಕೋರಿದ್ದಾರೆ. ಅದಕ್ಕಾಗಿ ಸಹಾಯವಾಣಿ ಸಂಖ್ಯೆ 905-453-2121 extension 1233 ಅನ್ನು ನೀಡಿದ್ದಾರೆ. ಈ ಘಟನೆ ನಮಗೆ ಒಂದು ಎಚ್ಚರಿಕೆ ಗಂಟೆಯಾಗಿದೆ. ವಿದೇಶಕ್ಕೆ ಹೋಗುವುದು ಕೇವಲ ಹಣ ಸಂಪಾದನೆಗಲ್ಲ, ಅಲ್ಲಿನ ಕಾನೂನು ಮತ್ತು ಸಂಸ್ಕೃತಿಯನ್ನ ಗೌರವಿಸುವುದು ಕರ್ತವ್ಯ ಆಗುತ್ತೆ. ವೈಭವ್ ಮಾಡಿರುವ ಈ ಕೃತ್ಯದಿಂದ ಆತನ ಭವಿಷ್ಯ ಈಗ ಕತ್ತಲಲ್ಲಿದೆ. ಒಂದು ಕಡೆ ಜೈಲು ಶಿಕ್ಷೆಯ ಭೀತಿ, ಇನ್ನೊಂದು ಕಡೆ ಗಡಿಪಾರುವಾಗುವ ಸಾಧ್ಯತೆಯೂ ಇದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.